ಶುಭವ ತರುವ ವಾರ. ಮಸ್ಕಿಯಲ್ಲಿ ಭ್ರಮರಾಂಬೆಯಾದೆ, ಮೈಸೂರಿನಲ್ಲಿ ಚಾಮುಂಡಿಯಾದೆ. ಕೊಲ್ಲೂರಿನಲ್ಲಿ ಮೂಕಾಂಬೆಯಾದೆ, ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮಿಯಾದೆ. ಕೊಲ್ಲೂರಿನಲ್ಲಿ ಮೂಕಾಂಬೆಯಾದೆ, ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮಿಯಾದೆ. ರಾಜೋಟಿಯಲ್ಲಿ ಭದ್ರಕಾಳಿಯಾದೆ, ರಾಜೋಟಿಯಲ್ಲಿ ಭದ್ರಕಾಳಿಯಾದೆ, ಸವದತ್ತಿಯಲ್ಲಿ ಯಲ್ಲಮ್ಮ ನೀನಾದೆ. ತಾಯಿಯೇ ಅಂಬಾದೇವಿಯೇ, ತಾಯಿಯೇ ಅಂಬಾದೇವಿಯೇ, ತಾಯಿಯೇ ಅಂಬಾದೇವಿಯೇ, ತಾಯಿಯೇ ಅಂಬಾದೇವಿಯೇ. ಬಾದಾಮಿಯಲ್ಲಿ ಬನಶಂಕರಿಯಾದೆ, ಬಾಪೂರಿನಲ್ಲಿ ಶಾಂಭವಿ ನೀನಾದೆ. ಬಾದಾಮಿಯಲ್ಲಿ ಬನಶಂಕರಿಯಾದೆ, ಬಾಪೂರಿನಲ್ಲಿ ಶಾಂಭವಿ ನೀನಾದೆ. ಬಲಕುಂದಿಯಲ್ಲಿ ಮಾಂಗಲ್ಯ, ಬಲಕುಂದಿಯಲ್ಲಿ ಮಾಂಗಲ್ಯ, ಬೆಂಗಳೂರಿನಲ್ಲಿ ಅಣ್ಣಮ್ಮ ನೀನಾದೆ. ತಾಯಿಯೇ ಅಂಬಾದೇವಿಯೇ, ತಾಯಿಯೇ ಅಂಬಾದೇವಿಯೇ, ತಾಯಿಯೇ ಅಂಬಾದೇವಿಯೇ. ಗುಡ್ಡಾಪುರದಲ್ಲಿ ದಾನಮ್ಮಳಾದೆ, ಕತ್ತರಗಿಯಲ್ಲಿ ಬಾಗಮ್ಮಳಾದೆ. ಗುಡ್ಡಾಪುರದಲ್ಲಿ ದಾನಮ್ಮಳಾದೆ, ಕತ್ತರಗಿಯಲ್ಲಿ ಬಾಗಮ್ಮಳಾದೆ. ಸಿರಸಂಗಿಯಲ್ಲಿ ಕಾಳಮ್ಮಳಾದೆ, ಸಿರಸಂಗಿಯಲ್ಲಿ ಕಾಳಮ್ಮಳಾದೆ, ಸಿರಸಂಗಿಯಲ್ಲಿ ಕಾಳಮ್ಮಳಾದೆ, ಯಡ್ರಾಮಿಯಲ್ಲಿ ಕರಿಯಲ್ಲಮ್ಮ ನೀನಾದೆ. ತಾಯಿಯೇ ಅಂಬಾದೇವಿಯೇ, ತಾಯಿಯೇ ಅಂಬಾದೇವಿಯೇ, ತಾಯಿಯೇ ಅಂಬಾದೇವಿಯೇ, ತಾಯಿಯೇ ಅಂಬಾದೇವಿಯೇ. ಧಾನ್ಯಲಕ್ಷ್ಮಿ ನೀನೇ, ಧನಲಕ್ಷ್ಮಿ ನೀನೇ, ಅಷ್ಟಲಕ್ಷ್ಮಿ ನೀನೇ, ಜ್ಯೇಷ್ಠಲಕ್ಷ್ಮಿ ನೀನೇ. ಧಾನ್ಯಲಕ್ಷ್ಮಿ ನೀನೇ, ಧನಲಕ್ಷ್ಮಿ ನೀನೇ, ಅಷ್ಟಲಕ್ಷ್ಮಿ ನೀನೇ, ಜ್ಯೇಷ್ಠಲಕ್ಷ್ಮಿ ನೀನೇ, ಸಂತಾನ ಲಕ್ಷ್ಮಿ ನೀನಾದೆಯಮ್ಮ, ಸಂತಾನ ಲಕ್ಷ್ಮಿ ನೀನಾದೆಯಮ್ಮ, ಸೌಭಾಗ್ಯ ಲಕ್ಷ್ಮಿ ನೀನೇ ಎಲ್ಲಮ್ಮ. ತಾಯಿಯೇ ಅಂಬಾದೇವಿಯೇ, ತಾಯಿಯೇ ಅಂಬಾದೇವಿಯೇ, ತಾಯಿಯೇ ಅಂಬಾದೇವಿಯೇ, ತಾಯಿಯೇ ಅಂಬಾದೇವಿಯೇ, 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 ಅಂಬಾದೇವಿಯೇ.
ಅವರು ಕೂಡ ಈ ಒಂದು ವೇದಿಕೆಗೆ ಬಂದು ಸ್ವಾಗತವನ್ನ ಕೋರ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ಸುಕ್ಷೇತ್ರ ಯಡ್ರಾಮಿ ಕೆರೆ ಯಲ್ಲಮ್ಮ ದೇವಿಯ ಮೂರ್ತಿ ಮತ್ತು ಜಗದಗ್ನಿ ಪರಶುರಾಮ ಮೂರ್ತಿ ಪ್ರತಿಷ್ಠಾಪನಾ ನೂತನ ಕಟ್ಟಡ ಲೋಕಾರ್ಪಣೆ ಹಾಗೂ ಕಳಸಾರೋಹಣ ಸಮಾರಂಭದ ಇಂದಿನ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ಅಲಂಕರಿಸಿರುವಂತ ಕಾರ್ಯಕ್ರಮದ ಗಣಾಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತ ನನಗೆ ವಿದ್ಯಾದಾನವನ್ನು ನೀಡಿರುವಂತಹ ಕಾರ್ಯಕ್ರಮದ ಗಣಾಧ್ಯಕ್ಷತೆ ಪರಮ ಪೂಜ್ಯ ಶ್ರೀ ಮನ್ಯರಂಜನ ಪ್ರಣಾಮ ಸ್ವರೂಪಿ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಸಿದ್ಧಲಿಂಗೇಶ್ವರ ವಿರಕ್ತ ಮಠ ಪರಮ ಪೂಜ್ಯರ ಪವಿತ್ರ ಪಾದಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸಿ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಪರಮ ಪೂಜ್ಯರನ್ನು ವೇದಿಕೆಗೆ ಸ್ವಾಗತಿಸಬೇಕಾಗಿ ವಿನಂತಿ. ಜೊತೆಗೆ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಶೀಲವಂತೇಶ್ವರ ಶಿವಾಚಾರ್ಯರು, ಶೀಲವಂತೇಶ್ವರ ಸಂಸ್ಥಾನ ಹಿರೇಮಠ ಮಧ್ಯೆ ಕೋರಬೇಕಾಗಿ ವಿನಂತಿ. ಜೊತೆಗೆ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು, ಮಹಾಮಠ ಕಡಕೋಳ ಪರಮ ಪೂಜ್ಯರ ಪವಿತ್ರ ಪಾದಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸಿ ಅವ್ರಿಗೂ ಈ ಒಂದು ಕಾರ್ಯಕ್ರಮದ ರೂವಾರಿಗಳು, ಕಾರ್ಯಕ್ರಮದ ಕೇಂದ್ರ ಇರುವಂತಹ ಮಾತೋಶ್ರೀ ಮಹಂತಮ್ಮ ಅಮ್ಮನವರು, ಕೆರೆಯಲ್ಲಮ್ಮ ದೇವಿ ದೇವಸ್ಥಾನ ಯಡ್ರಾಮಿ ಅಮ್ಮನವರಿಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ. ಜೊತೆಗೆ ಈ ಊರಿನ ಮಾಲಿಗೌಡರು ಅಮ್ಮನವರಾಗಿರುವಂತ ನೀಲಮ್ಮ ಗುರುತಿಯವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ತಮ್ಮೆಲ್ಲರ ಚಪ್ಪಾಳೆಯ ಮುಖಾಂತರವನ್ನು ಕೊಡ್ತೇವೆ. ಜೊತೆಗೆ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸಮಸ್ತ ಗ್ರಾಮ ಸಂಗೀತ ಸೇವೆಯನ್ನು ನೀಡಿರುವಂತಹ ಎಲ್ಲಾ ಕಲಾ ಬಳಗಕ್ಕೆ ಸ್ವಾಗತವನ್ನು ಕೋರ್ತೇವೆ. ಹಾಗೂ ಮಹಾಲಿಂಗಪ್ಪಗೌಡ ಬಂಡೇಗೌಡರು ಅವರಿಗೂ ಕೂಡ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ. ಲಿಂಗನಗೌಡ ಜವಳಗಿ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇವೆ. ಅವರಿವರೆನ್ನದ್ರೆ ಬಹುಶಃ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರಾಗಿರುವಂತಹ ಎಲ್ಲಾ ತಾಯಂದ್ರಿಗೆ ಈ ಒಂದು ಕಾರ್ಯಕ್ರಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ಶುಭಂ ಭವಾಮಿ.
ನಡೆಸಿಕೊಟ್ಟಂತ ಮಲ್ಲಯ್ಯ ಸ್ವಾಮಿ ಇಟಗಿ ಶಾಪುರ್ ಅವರಿಗೆ ಧನ್ಯವಾದ. ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳನ್ನ ಆದಿಯಾಗಿರಿಸಿಕೊಂಡು ಎಲ್ಲ ಶ್ರೀಗಳು ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಜ್ಯೋತಿ ಬೆಳೆಸುವುದನ್ನ ನಡೆಸಿಕೊಡ್ಬೇಕೆಂದು ಕೇಳಿಕೊಳ್ತಾ ಇದ್ದೇನೆ.
सबको गले से लगाते चलो, प्रेम की गंगा बहाते चलो, ज्योति चलो।
ಬಂದಂತ ಎಲ್ಲ ಪುರೋಹಿತ ವರ್ಗದವರು ಕೂಡ ವೇದಿಕೆಗೆ ಬರಬೇಕು. ಬಂದು ಎಲ್ಲರೂ ವೇದಿಕೆಗೆ ಬಂದು ಗೌರವ ಸನ್ಮಾನವನ್ನ ಶ್ರೀಗಳಿಂದ ಸ್ವೀಕರಿಸಬೇಕು. ದಯಮಾಡಿ ಶಿಲ್ಪಿಗಳು ವೇದಿಕೆ ಹತ್ರಕ್ಕೆ ಬರಬೇಕು. ಅವರಿಗೆ ಎಲ್ಲರೂ ಈ ಒಂದು ಮೂರ್ತಿಯನ್ನ ಸರಿಸುಮಾರು 9 ಮೂರ್ತಿಗಳನ್ನ ಅವರು ಕೆತ್ತನೆ ಮಾಡಿಕೊಟ್ಟಂತ ಶಿಲ್ಪಿಗಳು ಬರ್ತಾ ಇದ್ದಾರೆ. ಅವರಿಗೆ ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಬೇಕು. ಮಲ್ಲು ಹುಣಸಿಗೆ ಅವರು ಬಂದು.